ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಇವತ್ತು ಮಂಗಳವಾರ, ಸೋಮವಾರ ಯಾವುದೇ ಥರದ ವ್ಲಾಗನ್ನು ಶೂಟ್ ಮಾಡಲಿಲ್ಲ ನಾನು. ಸೊ ನಿಮ್ಮೆಲ್ರಿಗೂ ಗೊತ್ತಲ್ಲ, ಸ್ವಲ್ಪ ಟ್ಯಾಬ್ಲೆಟ್ಸು ಅದೆಲ್ಲ ಹಾಕ್ಕೊಳ್ತಾ ಇರೋದಕ್ಕೆ ಸ್ವಲ್ಪ ಒಂದು ರೀತಿ ಜೋಮಿಡ್ದಾಗೆ ನಿದ್ದೆ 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 ಥರ. ಆ್ಯಂಡ್ ಸೋಮವಾರನೂ ಸಹ ಪೂಜೆ ಎಲ್ಲ ಮಾಡಿದ್ದೆ, ಬಟ್ ನಾನು ಏನೂ ವಿಡಿಯೋ ಮಾಡಲಿಲ್ಲ. ಸೊ ಮಂಗಳವಾರ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿ, ಅಂದರೆ ನನಗೆ ಅನ್ನಿಸ್ತಾ ಇತ್ತು ಸ್ವಲ್ಪ ಆ್ಯಕ್ಟಿವ್ ಇದ್ದೀನಿ ಅಂತ ಹೇಳಿ. ಆ್ಯಂಡ್ ಕಂಪ್ಲೀಟ್ ಈ ಒಂದು ವೀಕ್ ಏನಿದೆ, ಸೀರಿಯಸ್ಲಿ ವಾಯ್ಸ್ ಓವರ್ ಕೊಡ್ತಾ ಇರೋದು ನಾನು ನಿಧಾನವಾಗಿ, but complete one week already rest ಆಗಿ ಈಗ ತುಂಬ ಆರಾಮ್ ಆರಾಮಾಗಿದ್ದೀನಿ. ಸೊ ಇವತ್ತು ನಿಮಗೆ ತಮ್ನೇಲಲ್ಲಿ ನೋಡಿದ ಥರನೇ ನಾನು ಇಷ್ಟು ಪ್ರೀತಿ ಕೊಡ್ತೀರಾ ನೀವೆಲ್ಲ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಗೈಸ್. ಯಾಕೆ ಏನು ಅನ್ನೋದನ್ನು ಕೊನೆಯವರೆಗೂ ನೋಡಿ, ನಾನು ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನು ಪೂಜೆಯ ವೀಡಿಯೋ ತುಂಬ ದಿನ ಆಗಿತ್ತು, ಅದಕ್ಕೇ ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ, ನಮ್ಮ ಮೇಲೂ ಇರಲಿ, ಯಾರದೇ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳದೇ ಇರಲಿ ಅಂತ ಹೇಳಿ ರಾಯರ ಹತ್ರ ಬೇಡ್ಕೋತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಏನೇ ಒಂದು ವಿಡಿಯೋನ ಅಂದರೆ ಖುಷಿಯಾಗಿರೋದು ಅಪ್ಲೋಡ್ ಮಾಡಿದ ತಕ್ಷಣವೇ ಏನೋ ಒಂದು ಈ ಥರ ಆಗೋದಿದೆಯಲ್ಲ, ಮೇ ಬಿ ಅಷ್ಟೂ ಜನ ಅಂದರೆ ಒಳ್ಳೆ ಮನಸ್ಸಿಂದ ನೋಡೋರ್ಗಿಂತ ಕೆಟ್ಟ ಮನಸ್ಸಿಟ್ಕೊಂಡು ನೋಡೋರು ಜಾಸ್ತಿ ಜನ. ಆಮೇಲೆ ಕಣ್ಣು ಬೀಳೋದು, ಕಣ್ಣು ದೃಷ್ಟಿ ಅಂತ ಕರೀತಾರಲ್ವ, ಸೊ ಅದನ್ನು ನಾನು ತುಂಬ ಬಿಲೀವ್ ಮಾಡ್ತೀನಿ. ಆ್ಯಂಡ್ ನೀವು ಅನ್ಕೋಬೋದು ಅದ್ಯಾಕೆ ಕೆಲವೊಬ್ರಿಗೆ ಮಾತ್ರ ಹಿಂಗಾಗುತ್ತೆ, ಎಲ್ರಿಗೂ ಆಗಲ್ಲ ಅಂತ. ಸೊ ಅಂದರೆ ನೆಗೆಟಿವನ್ನು ಬೇಗ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋ ಅಂತಹ ಒಂದು ಇದು ಇರುತ್ತೆ. ಸೊ ಆ ಥರ ಕೆಲವೊಬ್ರಿಗೆ ಬೇಗ ಆಗುತ್ತೆ, ಕೆಲವೊಬ್ರಿಗೆ ನಿಧಾನ, ಒಟ್ನಲ್ಲಿ ಹಾಗೇ ಆಗತ್ತೆ. ದೃಷ್ಟಿ, ಆಮೇಲೆ ಕಣ್ಣು ಕೆಸರು ಇವೆಲ್ಲ ಹಾಗೇ ಆಗುತ್ತೆ, ಸ್ವಲ್ಪ ನಿಧಾನವಾಗಿ ಆಗ್ಬೋದು ಅಷ್ಟೇನೆ. ಆ್ಯಂಡ್ ಈಗ ಪೂಜೆ ಎಲ್ಲ ಆಯಿತು, ಈಗ ಹೋಗಿ ಟಿಫನ್ ಮಾಡಬೇಕು. ವೀಡಿಯೋಗೆ ಹಾಗೇ ವ್ಲಾಗ್ ಶುರು ಮಾಡೋಣ ಅಂತಂದರೆ ನಮ್ಮ ಯಜಮಾನ್ರಿಗೆ ಪಾಪ ಕಾಲೆಲ್ಲ ಇತ್ತು, ಹಾಗಾಗಿ ನಾನು ವಾಯ್ಸ್ ಕೊಡದೆ ಹಾಗೇ ವೀಡಿಯೋನ ಶೂಟ್ ಮಾಡಿಕೊಂಡೆ. ಆ್ಯಂಡ್ ಇವತ್ತು ಪರ್ಯಂತ್ಗೆ ಲಂಚ್ ಬಾಕ್ಸ್ಗೆ ಅವನ ಫೇವ್ರೆಟ್ ದೋಸೆ ಮಾಡಿದ್ದೆ. ಅಂದರೆ ಪ್ಯಾಕೆಟ್ ಬರುತ್ತಲ್ಲ I D dosa mix, so ಅದನ್ನು ತರಿಸಿದ್ದೆ. Because last ವೀಕೂ ನಾನು ದೋಸೆಗೆ ನೆನೆ ಹಾಕಿರಲಿಲ್ಲ. ಆ್ಯಂಡ್ ಪರ್ಯಂತಿಗೆ ಇಡ್ಲಿ ದೋಸೆ ಅಂತಂದರೆ ತುಂಬ ಇಷ್ಟ. ಸೊ ನಾವು ಈ ಥರ ದೋಸೆ ಇಡ್ಲಿ ಈ ಥರ ಏನಾದರೂ ಮಾಡಿದರೆ ಬಿಸಿ ಬಿಸಿ ಹಾಕ್ಕೊಳ್ಳೋಕೆ ಇಷ್ಟಪಡ್ತೀವಿ. ಆ್ಯಂಡ್ ನಮ್ಮ ಯಜಮಾನ್ರಿಗೆ ಒಂದೆರಡು ದೋಸೆ, ಅಮ್ಮ ನನಗೆ ದೋಸೆನಾ ಅಂತಾರೆ. ಬಟ್ ಗೊತ್ತಿಲ್ಲ ಯಾಕೆ ಅಂತ ಅವರಿಗೆ ದೋಸೆ ಅಂದರೆ ಸ್ವಲ್ಪ ಮೂಗು ಮುರಿಯೋದು ಜಾಸ್ತಿ. ಬಟ್ ನಮಗಿಷ್ಟ ಪರ್ಯಂತ್ಗೆ ಎಗ್ ದೋಸೆ ಆಗಿರಬಹುದು, ಆನಿಯನ್ ದೋಸೆ, ಕ್ಯಾರೆಟ್ ದೋಸೆ, ಎಲ್ಲ ದೋಸೆನೂ ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ನನಗೂ ನನ್ನ ಮಗನಿಗೆ ಬಹಳ ಇಷ್ಟ.
ಸೊ ಈಗ ಮದ್ ಟಿಫನ್ಗೆ ಆ್ಯಕ್ಚುಲಿ ಪೂಜೆ ಎಲ್ಲ ಆದಮೇಲೆ ಈಗ ನಾನು ಟಿಫನ್ ಮಾಡ್ತಾ ಇರೋದು. ಸೊ ಅವರಿಗೆ ಫಸ್ಟು ಎರಡು ದೋಸೆ ಹಾಕ್ಕೊಡೋಣ ಅಂತ ಹಾಕ್ಕೊಟ್ಟೆ. ಬಟ್ ಅವ್ರು ನೋಡಿದ ತಕ್ಷಣ ನಂಗೆ ಬೇಡವೇ ಬೇಡ ಅಂತ ಕೂತ್ಕೊಂಡ್ರು. ಸರಿ ಅಂತ ಹೇಳಿ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆಯಾ ಕುಕ್ಕರಲ್ಲಿ ರೈಸು ಸಹ ಮಾಡಿ ಇಟ್ಟಿದ್ದೀನಿ. ಸೊ ಅವ್ರಿಗೆ ರೈಸು, ನನಗೆ ದೋಸೆ ಅಂತ. ನನಗೆ ಯೂಶ್ವಲಿ ಈ ಥರ ದೋಸೆ ಚಪಾತಿ ಇವೆಲ್ಲ ಮಾಡಿಟ್ಬಿಟ್ಟು ತಿಂದರೆ ನಿಜವಾಗ್ಲೂ ಅದೇನೋ ತಿಂದಂಗೆ ಆಗಲ್ಲ ಗೈಸ್. ಬಿಸಿ ಬಿಸಿ ಮಾಡಿಕೊಡ್ಬೇಕು, ಹಾಗೆ ತಿಂತಾ ಇರಬೇಕು. ಆಹಾಹಾ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ಹೆಣ್ಮಕ್ಳು ಯಾಕೆ ಗೊತ್ತಾ, ಏನಾದರೂ ವಿಶೇಷ ದಿನಗಳಲ್ಲಿ ಅಂದರೆ ಸ್ಪೆಷಲ್ ಡೇಸಲ್ಲಿ ಹೋಟೆಲ್ಗೆ ಹೋಗೋಣ ಕಣ್ರಿ, ಹೋಟೆಲ್ಗೆ ಹೋಗೋಣ ಅಂತ ಯಾಕೆ ಪ್ರಿಫರ್ ಮಾಡ್ತೀವಿ ಅಂತ ಅಂದರೆ, ಹೋಟೆಲಲ್ಲಿ ನಮ್ಮನ್ನು ಕೂರಿಸಿ ಅವ್ರು ಬಡಿಸ್ತಾರೆ. ಬಟ್ ಮನೇಲಿ ಎಲ್ಲರೂ ಊಟ ಮಾಡೋವರೆಗೂ ವೆಯ್ಟ್ ಮಾಡಿ ನಿಮ್ಮೆಲ್ಲರದು ಆದಮೇಲೆ ನಾವು ಊಟ ಮಾಡಬೇಕು. ಅಬ್ವಿಯಸ್ಲಿ ಆರೋಗಿರುತ್ತೆ, ಆಮೇಲೆ ತಣ್ಣ ಅಂದರೆ ತಣ್ಣಗಾಗಿರೋದು ತಿನ್ನೋದು ಎಷ್ಟು ಕಷ್ಟ ಅಂತ ಗೊತ್ತಲ್ಲ. ಬಟ್ ಅದನ್ನು ಹ್ಯಾಪಿಯಾಗೆ ನಾವು ತಗೋತೀವಿ. ಸೊ ಅದನ್ನೇ ಹೇಳ್ತಾ ಇರೋದು. ಆ್ಯಂಡ್ ಅದಕ್ಕೆ ಕಾಂಬಿನೇಷನ್ ಆಗಿ ಟೊಮೊಟೊ ಗೊಜ್ಜು ಮಾಡಿದ್ದೆ. ಟೊಮೊಟೊ ಗೊಜ್ಜು ನಮ್ಮ ಮನೇಲಿ ವೀಕ್ಲಿ ಒಂದು ಮೂರು ಸತಿ ಆದರೂ ಮಾಡ್ತೀನಿ. Because ನಾ ಮನೇಲಿರೋ ಇಬ್ರಿಗೂ ಟೊಮೊಟೊ ಗೊಜ್ಜು ಮೇಲಿರೋ ಆಸೆ ದೇವರೇ, ನನಗಂತೂ ಟೊಮೊಟೊ ಗೊಜ್ಜು ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ. ಬಟ್ ಇವರಿಬ್ಬರಿಗೆ, ನನ್ನ ಮಗನಿಗಾಗಿರ್ಬಹುದು, ಹಸ್ಬೆಂಡ್ಗಾಗಿರಬಹುದು, ಟೊಮೊಟೊ ಗೊಜ್ಜು ಅಬ್ಬಬ್ಬಬ್ಬ ಬೇರೇನೂ ಬೇಡ, ಆ ಮಟ್ಟಿಗೆ ಅವ್ರಿಗೆ ಇಷ್ಟ ಟೊಮೊಟೊ ಗೊಜ್ಜು ಅಂತಂದರೆ. ಸೊ ಪರ್ಯಂತ್ಗೆ ಲಂಚ್ ಕಳಿಸಿದ್ನಲ್ವಾ, ದೋಸೆ, ಟೊಮೊಟೊ ಗೊಜ್ಜು ಆ್ಯಂಡ್ ಪಡ್ಡು, ಚಟ್ನಿ, ಆಮೇಲೆ ಚಪಾತಿ, ಪಲ್ಯ ಆ್ಯಂಡ್ ಇಡ್ಲಿ, ಈ ಥರ ರೆಸಿಪಿಗಳನ್ನು ಕಳಿಸಿದ್ರೆ ಸ್ಕೂಲ್ಗೆ ನೀಟಾಗಿ ಲಂಚ್ ಬಾಕ್ಸು ಖಾಲಿ ಮಾಡಿ ಮಾಡ್ಕೊಂಡು ಬರ್ತಾನೆ. ಅದೇ ನಾನೇನಾದರೂ ರೈಸ್ ಲೈಕ್ ಈಗ ಪಲಾವು, ಕಿಚಡಿ ಆ್ಯಂಡ್ ಪುಳಿಯೋಗರೆ, ಚಿತ್ರಾನ್ನ ಈ ಥರ ಏನಾದರೂ ಮಾಡಿ ಕಳಿಸಿದ್ರೆ ಡೆಫಿನೆಟ್ಲಿ ಲಂಚ್ ಬಾಕ್ಸಲ್ಲಿ ಸ್ವಲ್ಪನಾದರೂ ಇರುತ್ತೆ. ಮೇ ಬಿ ಇದಕ್ಕೆ ಏನು ರೀಸನ್ ಇರ್ಬೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ, as a parents, as a mother, ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಐಡಿಯಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. Because rice ಊಟ ಮಾಡಬೇಕಂದ್ರೇ ಅವನಿಗೇನೋ ಕಷ್ಟ, ಗೊತ್ತಿಲ್ಲ. ಇದನ್ನು ಹೆಂಗೆ ಚೇಂಜ್ ಮಾಡೋದು ಅಂತಲೂ ನಾನು ತುಂಬ ಪ್ರಯತ್ನ ಪಟ್ಟೆ. ಮೊಸರು ಹಾಕಿ ಕಳಿಸ್ತಾ ಇದ್ದೆ ಪಲಾವ್ಗೆ, ಬಟ್ ಆದರೂ ಅವನು ಖಾಲಿ ಮಾಡ್ಕೊ ಬರ್ತಾ ಇರಲಿಲ್ಲ. ಮೊಸರು ನೀಟಾಗಿ ತಿಂದ್ಬಿಡೋನು, ಪಲಾವ್ ಹಂಗೆ ಎತ್ಕೊಬರೋನು. ನಾನು ಹೇಳೋದು ಅವ್ರ ಮ್ಯಾಮ್ಗೆ, ವೈ ಮ್ಯಾಮ್ ಲಂಚ್ ಬಾಕ್ಸ್ ಖಾಲಿನೇ ಆಗಿಲ್ಲ ಅಂತ ನಾನು ಈವ್ನಿಂಗ್ ಮೆಸೇಜ್ ಹಾಕಿದ್ರೆ ಮ್ಯಾಮ್ ಹೇಳ್ತಾರೆ, ma'am don't send me rice item ma'am ಅಂತ. ಹಂಗಂತ ಡೈಲಿ ಈ ಥರ ವೆರೈಟಿ ನಿಂತ್ಕೊಂಡು ಮಾಡೋಕ್ಕಾಗತ್ತಾ ಗೈಸ್, ಹೇಳಿ ನೀವೇ? ಬಟ್ ಅವನಿಗೆ ಈ ಥರ ವೆರೈಟೀಸ್ ಇಷ್ಟ.
ಆ್ಯಂಡ್ ಏನಾದರೂ ಹೊಸದಾಗಿ ಟ್ರೈ ಮಾಡಿ, ಈ ಜೀರಾ ರೈಸು, ಕೋಕೋನಟ್ ರೈಸ್ ಈ ಥರ ಮಾಡಿದ್ರು ಅಷ್ಟೇ, ರೈಸ್ ಐಟಮ್ ಅಂದರೆ ಅವ್ನಿಗೆ ಸೇರಲ್ಲ. ಇದಕ್ಕೇನು ರೀಸನ್ ಅಂತ ನಂಗೆ ನಿಜ ಗೊತ್ತಿಲ್ಲ. ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಮನೇಲೂ ಈ ಥರ ಮಕ್ಕಳಿದ್ದರೆ ನೀವೇನು ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ನಾನು ಇಲ್ಲಿ ದೋಸೆ ಒಂದು ಕಡೆ ಉಯ್ತಾ ಇದ್ದರೆ, ನಮ್ಮ ಯಜಮಾನ್ರ ಸ್ಥಾನಕ್ಕೆ ಹೋದರೆ ಟವಲ್ ತೊಗೋಬಾ, ಸೋಪ್ ತೊಗೋಬಾ, ಶಾಂಪು ತೊಗೋಬಾ, ಇಪ್ಪತ್ತು ಸಾರಿ. ಇದು ಎಲ್ಲರ ಮನೇಲೂ ಕಾಮನ್ನು, ನಾನು ಯಾವಾಗೂ ಹೇಳಿರಲಿಲ್ಲ, ಬಟ್ ಈಗ ಹೇಳ್ತಾ ಇದ್ದೀನಿ. Because ತುಂಬ ಜನ ನಾವು ಚೆನ್ನಾಗಿರೋ ವೀಡಿಯೋಸ್ ಮಾತ್ರ ನೋಡ್ತಾರೆ. ನಾವು ಕಿತ್ತಾಡ್ತೀವಿ, ನಾವು ಆರ್ಗ್ಯೂ ಮಾಡ್ತೀವಿ. ಸೊ ಒಂದು ಇಡ್ಸಿಲ್ಲ ಅಂತ ಅಂದರೆ ಅದಕ್ಕೆ ಇಬ್ಬರ ಕಡೆಯಿಂದನೂ ಎಸ್ ಬರೋವರೆಗೂ ಫೈಟ್ ಮಾಡ್ತೀವಿ. ಸೊ ಹೀಗೆ ನಮ್ಮಲ್ಲೂ ಇರುತ್ತೆ. ಓಕೆ, ನಾವೇನು ಏನೋ ಏನು ಶಿವ ಪಾರ್ವತಿ ಥರ ಏನು ಜಗಳನೇ ಆಡೋಲ್ಲಪ್ಪ, ನಾವು ಚೆನ್ನಾಗಿದ್ದೀವಿ, ನೋ ಚಾನ್ಸ್. ಗಂಡ ಹೆಂಡತಿ ಅಂತ ಅಂದಮೇಲೆ ಜಗಳ ಅನ್ನೋದು ಸರ್ವೇ ಸಾಮಾನ್ಯ. ಸಣ್ಣ ಪುಟ್ಟದಕ್ಕಾದರೂ ನಾವು ಜಗಳ ಆಡೇ ಆಡ್ತೀವಿ. ಆ್ಯಂಡ್ ಈ ಥರ ನಮ್ಮ ಮನೇಲಿ ಅಂದರೆ ಅವ್ರಿಗೇನು ಅಂತ ಗೊತ್ತಿಲ್ಲ, ಬಟ್ ಇದೇ ನಮ್ಮ ಯಜಮಾನ್ರು ಕಾಲೆಲ್ಲ ಏಟಾಗಿ ಸ್ವಲ್ಪ ರೆಸ್ಟಲ್ಲಿದ್ದಾಗ ನಿಜ ಗೈಸ್, ಒಂದು ಮಗುನ ಎಷ್ಟು ಚೆಂದ ನೋಡ್ಕೋತಾರೋ ಅಷ್ಟು ಚೆಂದ ನೋಡಿಕೊಂಡ್ರು ನನ್ನ. ಆಮೇಲೆ ನಾನು ತಮ್ನೆಲಲ್ಲಿ ಹಾಕಿರೋ ಹಾಗೇನೆ ತುಂಬ ಜನ ನಮ್ಮ ಮನೆಗೆ ಗೈಸ್ ಲಿಟ್ರಲಿ ಆ್ಯಕ್ಚುಲಿ ಫಸ್ಟ್ ಯಾರ್ಯಾರು ಬಂದಿದ್ರು ಅನ್ನೋದನ್ನು ಶೇರ್ ಮಾಡ್ತೀನಿ. ನೀವು ಅನ್ಕೋಬೋದು ಯಾಕಕ್ಕ ನೀವು ವಿಡಿಯೋ ಮಾಡಿ ಶೂಟ್ ಮಾಡ್ಬೋದಿತ್ತಲ್ಲ ಅಂತ. ಲಿಟ್ರಲಿ ಗೈಸ್, ನಂಗೆ ಮೆಟ್ಲು ಇಳಿಯೋಕ್ಕೂ ಅಂದರೆ ಸ್ಟೆಪ್ಸ್ ಇಳಿಯೋಕ್ಕೂ ಆಗ್ತಾ ಇರಲಿಲ್ಲ, ತುಂಬ ಪೇನ್ ಇತ್ತು. ಆಮೇಲೆ ಬ್ಲೆಡ್ ಬರ್ತಾಯಿತ್ತು. ಅಂದರೆ ನಾನೇನಾದರೂ ಡ್ರೆಸ್ಸಿಂಗ್ ಸ್ವಲ್ಪ ಲೇಟ್ ಮಾಡಿದ್ರೆ ಫುಲ್ ಕಾಟನ್ ಎಲ್ಲ ಬ್ಲೆಡ್ ಆಗ್ತಾಯಿತ್ತು. ಸೊ ಆ ಭಯಕ್ಕೆ ನಾನು ಆದಷ್ಟು ರೆಸ್ಟನ್ನೇ ಮಾಡ್ತಾಯಿದ್ದೆ. ಸೊ ಸ್ಯಾಟರ್ಡೆ ಅಮ್ಮ ಮತ್ತು ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಸೊ ಸ್ಯಾಟರ್ಡೆ ಅವರೆಲ್ಲ ಬಂದು ವಿಚಾರಿಸ್ಕೊಂಡು ಹೋದರು. ಸೊ ಸಂಡೇ ನಮ್ಮ Subscriber, ಆದರೆ ತುಂಬ ದಿನಗಳಿಂದ ನನ್ನ ಜೊತೆ ಮಾತಾಡ್ತಾರೆ, ನನ್ನ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟಿದ್ದೀನಿ ಅವ್ರಿಗೆ. ಸೊ ಅವರು ಸುಮ್ಮನೆ ಅಕ್ಕ ನಿಮ್ಮ ಲೊಕೇಶನ್ ಕಳಿಸಿ ಅಕ್ಕ, ಎಲ್ಲಿರೋದು ನೀವು ಅಂತ ಅಂದರು. ನಾನು ಯಾಕಪ್ಪ ಅಂತ ಕೇಳಿದೆ ಅವ್ರನ್ನ. ಇಲ್ಲ ಅಕ್ಕ, ನಾವು ಈ ಥರ ಬಂದಿದ್ದೀವಿ, ನಾವು ನಿಮ್ಮ ಮನೆಗೆ ಬರ್ತೀವಿ, ಪ್ಲೀಸ್ ಅಕ್ಕ ಹೇಳಿ ನೋಡ್ಕೊ ಬರ್ತೀವಿ ನಿಮ್ಮನ್ನು ಅಂತ ಅಂದರು. ಸರಿ, ನಾನು ಅಷ್ಟು ಪ್ರೀತಿಯಿಂದ ಹೇಳಬೇಕಾದ್ರೆ ಯಾಕೆ ಬೇಡ ಅನ್ನೋದು ಅಂತ ಹೇಳಿ ಆ ಲೊಕೇಶನ್ ಕಳಿಸ್ದೆ. ನೀವು ನಂಬಲ್ಲ, ಟೆನ್ ಮಿನಿಟ್ಸಲ್ಲಿ, ಅಂದರೆ ಗೊತ್ತಿಲ್ಲ ಅವ್ರು ಎಲ್ಲಿದ್ದರು ಅಂತ, ನಾನು ಲೊಕೇಶನ್ ಕಳಿಸಿ ಟೆನ್ ಮಿನಿಟ್ಸ್ಗೆಲ್ಲ ಮನೆಗೆ ಬಂದರು ಸಂಡೇ. ಸೊ ಸಂಡೇ ನೀವೆಲ್ಲರೂ ನೋಡಿರ್ತೀರ, ಫಿಶ್ ಮತ್ತು ಕಬ್ ಇದು ಫಿಶ್ ಒಂದೇ ಮಾಡಿದ್ದಿದ್ದು, ಅಕ್ಕ ಬಿರಿಯಾನಿ ಎಲ್ಲ ಮಾಡಿದರು. ಸೊ ಬಂದಿದ್ದರು ಪಾಪ. ನಾನು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡಿದೆ ಅವರಿಗೆ ದಟ್ ಊಟ ಮಾಡಿ ಊಟ ಮಾಡಿ ಅಂತ. ಬಟ್ ಅವರು ಇಲ್ಲ ಇಲ್ಲ ಬೇಡ ಅಕ್ಕ, ಫಸ್ಟು ನೀವು ಹುಷಾರಾಗಿ, ಒಂದಿನ ನಾನೇ ಬರ್ತೀನಿ, ಅವಾಗ ನೀವು ಏನು ನಿಮ್ಮದು ರೆಸಿಪಿಗಳಿದೆಯಲ್ಲ ನಾವೆಲ್ಲ ವೀಡಿಯೋದಲ್ಲಿ ನೋಡಿ ಟೆಂಪ್ಟ್ ಆಗ್ತಾ ಇರ್ತೀವಲ್ಲ, ಸೊ ಡೆಫಿನೆಟ್ಲಿ ನೀವು ನನಗೆ ಬಿರಿಯಾನಿ ಮಾಡಿಕೊಡ್ಬೇಕು ಅಂತ. ಖಂಡಿತ ಮಾಡಿಕೊಡ್ತೀನಿ ಅಂತ ಪಾಪ ಅವ್ರ ಯಜ್ ಯಜಮಾನ್ರು ಅವರು ತುಂಬ ಪ್ರೀತಿ ಕೊಟ್ಟು ಮಾತಾಡಿಸ್ತಾ ಇದ್ದರು. ಖುಷಿ ಆಯಿತು. ಬಟ್ ನನಗೇನೋ ಅವ್ರ ಅವ್ರಿಗೆ ಮಾಡ್ಕೊಡೋಕ್ಕಾಗಲಿಲ್ವಲ್ಲ ಅನ್ನೋ ಬೇಜಾರಷ್ಟೇ. ಈವನ್ ಒಂದು ಜ್ಯೂಸನ್ನು ಸಹ ನಂಗೆ ಮಾಡೋಕ್ಕೆ ಬಿಡಲಿಲ್ಲ ಅವರು. ಸೊ ಬಂದ ತಕ್ಷಣವೇ ಕಾಲು ಹೇಗಿದೆ ಅಕ್ಕ, ಈಗ ಹೇಗಿದ್ದೀರಾ ಅಂತ ವಿಚಾರಿಸಿದ್ರು. ಖುಷಿ ಆಯಿತು ಗೈಸ್. ನಾನು ವಿಡಿಯೋ ಮಾಡಬೇಕಿತ್ತು, ಲಿಟ್ರಲಿ ಹೇಳ್ತೀನಿ, ನನಗೆ ಆ ಥಾಟೇ ಬರಲಿಲ್ಲ ವಿಡಿಯೋ ಮಾಡಬೇಕು ಅಂತ. ಮೇ ಬಿ ಅವರು ವಿಡಿಯೋ ನೋಡೇ ನೋಡಿರ್ತಾರೆ, ಖುಷಿ ಪಟ್ಟಿರ್ತಾರೆ. ಆ್ಯಂಡ್ ಅದಾದಮೇಲೆ ಸೋಮವಾರ ಪರ್ಯಂತನ ಅಲ್ಲ ಪರ್ಯಂತನ ಸ್ಕೂಲಿಗೆಲ್ಲ ಕಳಿಸಿದ ಮೇಲೆ ನನಗೊಂದು ಕಾಲ್ ಬರುತ್ತೆ. ನಮ್ಮ ಚಿಕ್ಕಮ್ಮ, ಅಂದರೆ ನಮ್ಮ ಅಮ್ಮ ಅವರ ತಂಗಿ, ಇಬ್ಬರಿದ್ದಾರೆ ತಂಗಿರು. ಸೊ ಇಬ್ಬರೂ ನನಗೆ ಕಾಲ್ ಮಾಡಿದರು. ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಅಮ್ಮ ಅವರ ತಂಗಿ ಕಾಲ್ ಮಾಡಿ ಎಲ್ಲಿದೆಯಾ ಅಂತ ಕೇಳಿದರು. ಅರೌಂಡ್ ಒಂದು ಒನ್ ತರ್ಟಿ ಅನ್ಕೋತೀನಿ. ಸೊ ಅಷ್ಟೊತ್ತಿಗೆ ಆಂಟಿ ಬಂದು ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗಿದ್ರು. ನಾನು ಇನ್ನೇನು ಸ್ಥಾನಕ್ಕೆ ಹೋಗಬೇಕು ಅಂತ ಕಾಲ್ ಬಂತು. ನಾನು ಅನ್ನೋನ್ ನಂಬರ್ಸ್ ದಿಢೀರಂತ ರಿಸೀವ್ ಮಾಡೋದಿಲ್ಲ. ಆ್ಯಂಡ್ ಹೊಸ ನಂಬರಿಂದ ಮಾಡಿದ್ರಲ್ಲ, ನಂಗೆ ಲಿಟ್ರಲಿ ಗೊತ್ತಾಗಿಲ್ಲ. ಹಳೆ ನಂಬರ್ ಇತ್ತು, ಅವ್ರು ಗೃಹ ಪ್ರವೇಶಕ್ಕೆಲ್ಲ ಹೇಳಿದ್ರು, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಖಂಡಿತ ಒಂದು ಸತಿ ಹೋಗಬೇಕು ತುಂಬ ಅನ್ಕೋತೀನಿ, ಬಟ್ ಟೈಮ್ ಸಿಗ್ತಾ ಇಲ್ಲ. ನೋಡೋಣ ಈ ಕ್ರಿಸ್ಮಸ್ ಹಾಲಿಡೇಸ್ಗಾದರೂ ಹೋಗೋಕ್ಕಾಗತ್ತಾ ಅಂತ. ಸೊ ಒನ್ ತರ್ಟಿಗೆ ಕಾಲ್ ಮಾಡಿದರು, ಬರ್ತಾ ಇದ್ದೀವಿ, ಮನೇಲಿ ಇದೆಯಾ ಅಂತ. ನಾನು ಹ್ಞೂ ಇದ್ದೀನಿ ಅಂತ. ನಾನೇನು ಅಂದ್ಕೊಂಡೆ, ಮೇ ಬಿ ಏನಾದರೂ ಕಾರ್ಡ್ ಕೊಡೋಕ್ಕೋ ಅಥವಾ ಏನೋ ಇನ್ವೈಟ್ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ. ಲಿಟ್ರಲಿ ಗೈಸ್ ನೀವು ನಂಬಲ್ಲ, ನಮ್ಮ ಚಿಕ್ಕಪ್ಪ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ವೀಡಿಯೋದಲ್ಲಿ ನೋಡಿ ಹೇಗಿದೆ ಅಂತ ಹೇಳಿ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ರಂತೆ. ಲಿಟ್ರಲಿ ನನಗೆ ಎರಡು ನಿಮಿಷಕ್ಕೆ ಅವರೆಲ್ಲ, ಅಂದರೆ ನಮ್ಮ ಚಿಕ್ಕಮ್ಮ, ನನಗೆ ಇಬ್ಬರು ಚಿಕ್ಕಮ್ಮರಿರೋದು. ಸೊ ಅವರಿಬ್ಬರು ಚಿಕ್ಕಮ್ಮಂದರು, ಆಮೇಲೆ ನಮ್ಮ ಮಾವ ಅಂದರೆ ನಮ್ಮ ಅಮ್ಮ ಅವರ ತಮ್ಮನ ಹೆಂಡತಿ, ಸೊ ಅಕ್ಕ ಅವರು ಬಂದಿದ್ದರು. ಬಂದ ತಕ್ಷಣ ಅವ್ರನ್ನೆಲ್ಲ ಅದು ಎಷ್ಟೋ ವರ್ಷ ಆಗಿತ್ತು ಗೈಸ್ ನೋಡಿ, ನನ್ನ ಮದುವೆಲಿ ಅಂತ ಅನ್ಕೋತೀನಿ ನೋಡಿ, ಆಲ್ಮೋಸ್ಟ್ ಎಷ್ಟೋ ವರ್ಷಗಳು ಅಂತ ಹೇಳಿ ಅನ್ಕೋಬೋದು. ಅವ್ರನ್ನ ನೋಡಿದ ತಕ್ಷಣವೇ ನನಗೆ ಏದುಸಿರು, ಅದು ಬೇರೆ ಸ್ಟೆಪ್ಸು ನಾನು ಇಷ್ಟು ದಿನ ಅಷ್ಟು ಇಳೀತಾ ಇರಲಿಲ್ಲ. ಪರ್ಯಂತನೂ ಪಾಪ ಡ್ರೈವರ್ ಅಂಕಲು ಮನೆಯವ್ರಿಗೂ ಇಲ್ಲಿ ಕಾರ್ ಇಳಿಸ್ಬಿಟ್ಟು ಸ್ಟೆಪ್ಸ್ವರೆಗೂ ಬಿಟ್ಬಿಟ್ಟು ಹೋಗೋರು, because ಅವ್ರಿಗೂ ಗೊತ್ತಲ್ಲ ಅಂತ. ಸೊ ಇವರೆಲ್ಲ ಬಂದರು ಅಂತ ಜೋಶ್ಗೆ ನಾನೇನು ಮಾಡಿದೆ, ಕೆಳಗಡೆ ಇಳಿದು ನಡ್ಕೊಂಬಂದೆ. ನನಗೆ ಎಷ್ಟು ಎದುಸ್ರು ಬರ್ತಾಯಿತ್ತು ಅಂದರೆ, ನಮ್ಮ ಚಿಕ್ಕಪ್ಪ ಯಾಕೋ ಯಾಕೋ ಅಂತ ಇದ್ರು, ನಿಮ್ಮನ್ನೆಲ್ಲ ನೋಡಿದ ಖುಷಿಗೆ ಅಂತ ಹೇಳಿ. ನಂಗೆ ನಿಜ ಎಷ್ಟು ಖುಷಿ ಆಯಿತು ಅಂತಂದರೆ, ನೋಡಿ ಎಲ್ಲೆಲ್ಲರಿಗೂ ಒಂದು ವೀಡಿಯೋ ಹೇಗೆಲ್ಲ ನಮ್ಮ ಜೀವನವನ್ನು ಬದಲಾಯಿಸುತ್ತೆ ಅಂತ ಹೇಳಿ.
ನೋಡೋಕೆ ಬಂದಿದ್ದು ತುಂಬ ಖುಷಿಯಾಯಿತು ನನಗೆ. ಅದಾದಮೇಲೆ ತಿಂಡಿ ಎಲ್ಲನೂ ತೊಗೊಂಡು ಬಂದಿದ್ದರು. ಸೊ ಅದನ್ನೇ ಇವ ಇವಾಗ ನಾನು ಅಂದರೆ ಊಟ ಎಲ್ಲ ಆದಮೇಲೆ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಅಂದಾಗ ಇದನ್ನೆಲ್ಲ ತೆಗೆದು ತೆಗೆದು ಅವ್ರದ್ದು ನೆನಪಾಗ್ತಾ ಇತ್ತು ನನಗೆ, ದಟ್ ಅವ್ರು ಬಂದಿದ್ದು, ಮಾತಾಡ್ಸಿದ್ದು. ಅಂದರೆ ಈ ತಿಂಡಿನೆಲ್ಲ ನೋಡಬೇಕಾದ್ರೆ ಅವರೆಲ್ಲ ನೆನಪಾಗ್ತಾಯಿದ್ರು. ಒಂಥರ ಎಮೋಷ್ನಲ್ಲು. ಅಂದರೆ ಅವ್ರು ತುಂಬ ಇನ್ವೈಟ್ ಮಾಡಿದರು ಗೈಸ್. ನಮ್ಮ ಫ್ಯಾಮಿಲೀಲಿ ಲಿಟ್ರಲಿ ನೀವು ನಂಬಲ್ಲ, ಯಾವುದೇ ಒಂದು ಹಬ್ಬ ಆಗಲಿ ಅವ್ರ ಮನೇಲಿ ಸಣ್ಣ ಪುಟ್ಟದಾದ್ರೂ ನನ್ನ ಕರೀತಾರೆ. ಬಟ್ ನಮ್ಮ ಯಜಮಾನ್ರಿಗೆ ಇರುವಂತಹ ವರ್ಕ್ ಟೆನ್ಷನಲ್ಲಿ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ನಾನು ಹೇಳಿದ್ದೀನಿ ನಮ್ಮ ಯಜಮಾನ್ರಿಗೆ, ಇಲ್ಲ ಕಣ್ರಿ ಎಲ್ಲ ನಮ್ಮನ್ನು ಇನ್ವೈಟ್ ಮಾಡ್ತಾಯಿದ್ದಾರೆ, ಸೊ ಒಂದೊಂದು ವಾರ ಒಬ್ಬೊಬ್ರ ಮನೆಗೆ ಹೋಗೋಣ ಕಣ್ರಿ ಅಂತ. ಅದಕ್ಕೆ ನಮ್ಮ ಯಜಮಾನ್ರು ಓ ಇನ್ನು ಮುಗೀತು ಕತೆ ಅಂತ. ನೋಡಬೇಕು ನಮ್ಮ ಯಜಮಾನ್ರು ಯಾವಾಗ ಮನ್ಸು ಮಾಡ್ತಾರೆ, ನನ್ನನ್ನು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಸೊ ಇದನ್ನು ಹಂಚ್ಕೋಬೇಕಿತ್ತು, because ನಾನು ಎಲ್ಲೂ ಯಾವುದು ವೀಡಿಯೋನೂ ಶೂಟ್ ಮಾಡಲಿಲ್ಲ ಅವ್ರು ಬಂದಿರೋ ಖುಷಿಗೆ. ಆ್ಯಂಡ್ ಮೇ ಬಿ ನಮ್ಮ ಚಿಕ್ಕಪ್ಪನೂ ವೀಡಿಯೋ ನೋಡ್ತಾ ಇರ್ತಾರೆ. Thank you so much ಸಿಕ್ ಚಿಕ್ಕಪ್ಪ, ನೀವು ಬಂದಿದ್ದು ಖುಷಿ ಆಯಿತು. ಆ್ಯಂಡ್ ಇಷ್ಟೇ ಗಾಯ್ಸ್ ಇವತ್ತಿನ ವೀಡಿಯೋ. ಹೋಪ್ ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much for watching friends.